ಈ ಪ್ರಸ್ತುತಿಯ ಶೀರ್ಷಿಕೆಯು ತಾಯಿಯ ಧ್ವನಿಯು ಪ್ರತಿಧ್ವನಿಸುವ ಪರಿಣಾಮ ಎಂದಾಗಿದೆ.
The title of this presentation is The Resounding Impact of Mother's Voice. How are you all doing?
ನೀವೆಲ್ಲರೂ ಹೇಗಿದ್ದೀರಿ?
I want to engage through one test.
ನಾನು ಒಂದು ಪರೀಕ್ಷೆಯ ಮೂಲಕ ನಿಮ್ಮೊಂದಿಗೆ ತೊಡಗಿಸಿಕೊಳ್ಳಲು ಬಯಸುತ್ತೇನೆ. ಆದರೆ ಪರೀಕ್ಷೆಗೆ ನನಗೆ ನಿಮ್ಮ ಸಹಾಯ ಬೇಕು.
But for the test, I need your help.
ದಯವಿಟ್ಟು ನೀವು ನನಗೆ ಸಹಾಯ ಮಾಡಬಹುದೇ?
Can you please help me?
ನಾನು ಕೇಳುವುದು ನಿಜವಾಗಿಯೂ ಸುಲಭವಾಗಿದೆ.
What I'm gonna ask you is really easy, really simple.
ಇದು ನಿಜವಾಗಿ ಸರಳವಾಗಿದೆ. ಇಲ್ಲಿ ಪರದೆಯ ಮೇಲೆ ನೀವು ಗಣಿತದ ಲೆಕ್ಕವನ್ನು ನೋಡಬಹುದು.
Here on the screen, you can see a math problem. The person I call on will come forward to solve and explain the math problem.
ನಾನು ಕರೆಯುವ ವ್ಯಕ್ತಿ ಗಣಿತದ ಲೆಕ್ಕವನ್ನು ಪರಿಹರಿಸಲು ಮತ್ತು ವಿವರಿಸಲು ಮುಂದೆ ಬರುತ್ತಾರೆ.
Then who should come forward?
ಹಾಗಾದರೆ ಯಾರು ಮುಂದೆ ಬರುವರು?
Yeah. Now your heart must be beating faster.
ಈಗ ನಿಮ್ಮ ಹೃದಯವು ವೇಗವಾಗಿ ಬಡಿಯುತ್ತಿರಬೇಕು.
Boom, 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 boom. If I was to really call on you and ask you to come forward to solve the math problem, you might be a little stressed, whether the problem is easy or difficult.
ನಾನು ನಿಜವಾಗಿಯೂ ನಿಮ್ಮನ್ನು ಕರೆದು ಗಣಿತದ ಲೆಕ್ಕವನ್ನು ಪರಿಹರಿಸಲು ಮುಂದೆ ಬರುವಂತೆ ಕೇಳಿದರೆ, ಲೆಕ್ಕವು ಸುಲಭ ಅಥವಾ ಕಷ್ಟಕರವಾಗಿರಲಿ, ನೀವು ಸ್ವಲ್ಪ ಒತ್ತಡಕ್ಕೆ ಒಳಗಾಗಬಹುದು.
However, at that time, in that moment, what's gonna be your option to relieve your stress?
ಎಷ್ಟಾದರೂ ಆ ಸಮಯದಲ್ಲಿ, ಆ ಕ್ಷಣದಲ್ಲಿ ನಿಮ್ಮ ಒತ್ತಡವನ್ನು ನಿವಾರಿಸಲು ನಿಮ್ಮ ಆಯ್ಕೆ ಯಾವುದು?
Maybe take some rest, get some well-needed rest, or eat some delicious food.
ಬಹುಶಃ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವುದೇ, ಅಗತ್ಯವಿರುವ ಸ್ವಲ್ಪ ವಿಶ್ರಾಂತಿ ಪಡೆಯುವುದೇ, ಅಥವಾ ರುಚಿಕರವಾದ ಆಹಾರವನ್ನು ತಿನ್ನುವುದೇ, ಬಹುಶಃ ವ್ಯಾಯಾಮ, ಬಹುಶಃ ಕೆಲವು ಹಿತವಾದ ಸಂಗೀತವನ್ನು ಆಲಿಸಬಹುದು, ಅಥವಾ ಆಸಕ್ತಿದಾಯಕ ಕಾದಂಬರಿಯನ್ನು ಓದಬಹುದು.
Maybe exercise. Maybe listen to some relaxing music, or read an interesting novel.
ನಿಮ್ಮ ಒತ್ತಡವನ್ನು ತೆಗೆದುಹಾಕಲು ನಿಮ್ಮ ಮೊದಲ ಆಯ್ಕೆ ಯಾವುದು?
What would be your number one option to remove your stress?
ಪ್ರತಿಯೊಬ್ಬರೂ ತಮ್ಮ ಒತ್ತಡವನ್ನು ನಿಭಾಯಿಸಲು, ಅವರ ಆಂತರಿಕ ಒತ್ತಡವನ್ನು ತೆಗೆದುಹಾಕಲು ತಮ್ಮದೇ ಆದ ಮಾರ್ಗವನ್ನು ಹೊಂದಿದ್ದಾರೆ.
Everyone has their own way to handle their stress, to get rid of their inner stress. But today, I would like to recommend and suggest another way.
ಆದರೆ ಇಂದು ನಾನು ಇನ್ನೊಂದು ಮಾರ್ಗವನ್ನು ಶಿಫಾರಸು ಮಾಡಲು ಮತ್ತು ಸೂಚಿಸಲು ಬಯಸುತ್ತೇನೆ.
Call your mother.
ನಿಮ್ಮ ತಾಯಿಗೆ ಕರೆ ಮಾಡಿ.
According to a study conducted at Wisconsin Madison University, observing the psychological stability of individuals, we can understand the influence of a mother's voice on her children.
ವಿಸ್ಕಾನ್ಸಿನ್ನ ಮ್ಯಾಡಿಸನ್ ವಿಶ್ವವಿದ್ಯಾನಿಲಯದಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ, ವ್ಯಕ್ತಿಯ ಮಾನಸಿಕ ಸ್ಥಿರತೆಯನ್ನು ಗಮನಿಸಿದರೆ ತಾಯಿಯ ಧ್ವನಿಯು ತನ್ನ ಮಕ್ಕಳ ಮೇಲೆ ಪ್ರಭಾವ ಬೀರುವುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು.
Leslie Siltzer, a biological anthropologist, she examined a group of children ages seven to twelve with an impromptu speech and a series of math problems in front of a panel of strangers, just like I asked you to do.
Leslie ಸೆಲ್ಚರ್, ಜೈವಿಕ ಮಾನವಶಾಸ್ತ್ರಜ್ಞೆ. ನಾನು ನಿಮಗೆ ಕೇಳಿದಂತೆ ಏಳರಿಂದ ಹನ್ನೆರಡು ವರ್ಷದ ವಯಸ್ಸಿನ ಮಕ್ಕಳ ಗುಂಪನ್ನು ಅವರು ಅಪರಿಚಿತರ ಪ್ಯಾನಲ್ ಮುಂದೆ ಪೂರ್ವಸಿದ್ಧತೆಯಿಲ್ಲದ ಭಾಷಣ ಮತ್ತು ಗಣಿತದ ಲೆಕ್ಕಗಳ ಸರಣಿಯೊಂದಿಗೆ ಪರೀಕ್ಷಿಸಿದರು.
In that moment, the children's hearts were racing.
ಆ ಕ್ಷಣದಲ್ಲಿ ಮಕ್ಕಳ ಹೃದಯದ ಬಡಿತವು ಹೆಚ್ಚಾಗಿತ್ತು. ಅವರು ಬಹಳ ಒತ್ತಡಗೊಳಗಾದರು ಮತ್ತು ಕಾರ್ಟಿಸೋಲ್ ಮಟ್ಟವು ತೀವ್ರವಾಗಿ ಹೆಚ್ಚಾಯಿತು.
Boom, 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 boom. They were so nervous. And the levels of cortisol soared through the roof. Cortisol is a hormone related directly with stress.
cortisol ನೇರವಾಗಿ ಒತ್ತಡಕ್ಕೆ ಸಂಬಂಧಿಸಿದ ಹಾರ್ಮೋನ್ ಆಗಿದೆ.
Then the children were divided into three different groups.
ನಂತರ ಮಕ್ಕಳನ್ನು ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ.
The first group was comforted in person by their mothers.
ಮೊದಲ ಗುಂಪಿಗೆ ಅವರ ತಾಯಂದಿರು ವೈಯಕ್ತಿಕವಾಗಿ ಸಾಂತ್ವನ ಹೇಳಿದರು.
The second group watched an emotionally neutral video.
ಎರಡನೇ ಗುಂಪು ತಟಸ್ಥವಾದ ಭಾವನಾತ್ಮಕ ವಿಡಿಯೋವನ್ನು ವೀಕ್ಷಿಸಿದೆ.
And the third group was handed a telephone.
ಮತ್ತು ಮೂರನೇ ಗುಂಪಿಗೆ ದೂರವಾಣಿಯನ್ನು ನೀಡಲಾಯಿತು.
Guess who was on the line?
ದೂರವಾಣಿ ಕರೆಯಲ್ಲಿ ಯಾರು ಇದ್ದಾರೆ ಎಂದು ಊಹಿಸಿ.
Mom, their mothers.
ಅಮ್ಮ, ಅವರ ತಾಯಂದಿರು.
And the effect of their mother's voice was remarkable.
ಮತ್ತು ಅವರ ತಾಯಂದಿರ ಧ್ವನಿಯ ಪರಿಣಾಮವು ಗಮನಾರ್ಹವಾಗಿದೆ.
So can you imagine the results?
ನೀವು ಫಲಿತಾಂಶಗಳನ್ನು ಊಹಿಸಬಹುದೇ?
Of course, the first group who interacted with their mothers, they felt relaxed because their mothers was with them.
ಖಂಡಿತವಾಗಿ ತಮ್ಮ ತಾಯಂದಿರೊಂದಿಗೆ ಸಂವಹನ ನಡೆಸುವ ಮೊದಲ ಗುಂಪು ಆರಾಮವಾಗಿರುತ್ತಾರೆ, ಏಕೆಂದರೆ ಅವರ ತಾಯಂದಿರು ಅವರೊಂದಿಗೆ ಇದ್ದರು.
But the third group, they were able to interact with their mothers through the phone.
ಆದರೆ ಮೂರನೇ ಗುಂಪು ತಮ್ಮ ತಾಯಂದಿರೊಂದಿಗೆ phone ಮೂಲಕ ಸಂವಹನ ನಡೆಸಲು ಸಾಧ್ಯವಾಯಿತು
And they had virtually the same hormonal response as the first group.
ಮತ್ತು ಅವರು ಮೊದಲ ಗುಂಪಿನಂತೆ ಅದೇ ಹಾರ್ಮೋನ್ ಪ್ರತಿಕ್ರಿಯೆಯನ್ನು ಹೊಂದಿದ್ದರು.
So the mother's voice played a dramatic role.
ಆದ್ದರಿಂದ ತಾಯಿಯ ಧ್ವನಿಯು ಮನಮುಟ್ಟುವ ಪಾತ್ರವನ್ನು ವಹಿಸಿದೆ ಮತ್ತು ಪ್ರೀತಿಯ ಹಾರ್ಮೋನ್ ಎಂದು ಕರೆಯಲ್ಪಡುವ ಅವರ oxytocin ಮಟ್ಟವು ಗಮನಾರ್ಹವಾಗಿ ಹೆಚ್ಚಾಯಿತು.
And their levels of oxytocin, which is also known as the love hormone, it rose significantly. And guess what happened to the stress hormone?
ಮತ್ತು ಒತ್ತಡದ hormone ಏನಾಯಿತು ಎಂದು ಊಹಿಸಿ?
Cortisol.
Cortisol, ಇದು ತಾಯಿಯ ಧ್ವನಿಯಿಂದ ಕಣ್ಮರೆಯಾಯಿತು.
It vanished just by the mother's voice.
ಹಿಂದೆ oxytocin ಬಿಡುಗಡೆಯಾದಾಗ ಸಾಮಾಜಿಕ ಬಂಧದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಿಜವಾದ ದೈಹಿಕ ಸಂಪರ್ಕದ ಅಗತ್ಯವಿರುತ್ತದೆ ಎಂದು ತಿಳಿದುಬಂದಿದೆ.
Previously, it was known that when oxytocin is released, then in the context of social bonding, usually it required actual physical contact. However, just by the mother's voice,
ಎಷ್ಟಾದರೂ ಕೇವಲ ತಾಯಂದಿರ ಧ್ವನಿಯಿಂದ ಅದೇ ಪರಿಣಾಮವು ಸಂಭವಿಸಿತು.
the same effect happened. Through this, we could realize the mother's voice itself makes us relax, makes us feel loved,
ಈ ಮೂಲಕ ತಾಯಿಯ ಧ್ವನಿಯೇ ನಮ್ಮನ್ನು ನಿರಾಳಗೊಳಿಸುತ್ತದೆ, ನಮ್ಮ ತಾಯಿ ದೈಹಿಕವಾಗಿ ನಮ್ಮೊಂದಿಗೆ ಇದ್ದಂತೆ ನಮ್ಮನ್ನು ಪ್ರೀತಿಸುವಂತೆ ಮಾಡುತ್ತದೆ ಎಂದು ನಾವು ಗ್ರಹಿಸಿಕೊಳ್ಳಬಹುದು.
just as if our mother is with us physically. So you may have expected that.
ಹಾಗಾಗಿ ನೀವು ಅದನ್ನು ನಿರೀಕ್ಷಿಸಿರಬಹುದು, ಆದರೆ ನಮ್ಮ ತಾಯಿಯ ಧ್ವನಿಯು ನಮಗೆ ಮಾನಸಿಕ ಸ್ಥಿರತೆಯನ್ನು ನೀಡುವುದಕ್ಕಿಂತ ಹೆಚ್ಚಿನದನ್ನು ಮಾಡುತ್ತಿದೆ.
But our mother's voice is doing more than just giving us psychological stability. It is more than that.
ಅದಕ್ಕಿಂತ ಹೆಚ್ಚಿನದನ್ನು ಮಾಡುತ್ತಿದೆ.
So Stanford University, the School of Medicine,
ಹಾಗಾಗಿ Stanford University School of Medicine ತಮ್ಮ ತಾಯಿಯ ಧ್ವನಿಯನ್ನು ಕೇಳಿದಾಗ ಮೆದುಳಿನ ಚಟುವಟಿಕೆಯ ಬಗ್ಗೆ ಅಧ್ಯಯನ ಮಾಡಿತು.
they studied about the brain's activity when they hear their mother's voice. Every child's mother in this study was recorded saying three words that are nonsense.
ಅಧ್ಯಯನದಲ್ಲಿ ಪ್ರತಿ ಮಗುವಿನ ತಾಯಿಯು ಅಸಂಬದ್ಧವಾದ ಮೂರು ಪದಗಳನ್ನು ಹೇಳುವುದನ್ನು ದಾಖಲಿಸಲಾಗಿದೆ.
The reason they had to use words that are nonsense is because if they used words that had meaning, then that would activate a whole different set of circuitry in the brain.
ಅವರು ಅಸಂಬದ್ಧ ಪದಗಳನ್ನು ಬಳಸಬೇಕಾದ ಕಾರಣವೆಂದರೆ ಅವರು ಅರ್ಥವನ್ನು ಹೊಂದಿರುವ ಪದಗಳನ್ನು ಬಳಸಿದರೆ ಅದು ಮೆದುಳಿನಲ್ಲಿರುವ ಸಂಪೂರ್ಣ ವಿಭಿನ್ನ ಸರ್ಕ್ಯೂಟ್ಗಳ ಮೇಲೆ ಪರಿಣಾಮ ಬೀರುತ್ತದೆ.
So while scanning the children via M R I, the researchers, they gave a short clip of the recordings with the nonsense words to the children to listen to.
ಹಾಗಾಗಿ ಎನ್ಆರ್ಐ ಮೂಲಕ ಮಕ್ಕಳ ಮೆದುಳನ್ನು ಸ್ಕ್ಯಾನ್ ಮಾಡುವಾಗ ಸಂಶೋಧಕರು ಅಸಂಬದ್ಧ ಪದಗಳಿರುವ ರೆಕಾರ್ಡಿಂಗ್ಗಳ ಕಿರು ತುಣುಕನ್ನು ಮಕ್ಕಳಿಗೆ ಕೇಳುವಂತೆ ನೀಡುತ್ತಾರೆ.
Some recordings had the voices of their mothers, and some recordings had the voices of unrelated women.
ಕೆಲವು ರೆಕಾರ್ಡಿಂಗ್ಗಳು ಅವರ ತಾಯಿಯ ಧ್ವನಿಗಳನ್ನು ಹೊಂದಿದ್ದವು ಮತ್ತು ಕೆಲವು ರೆಕಾರ್ಡಿಂಗ್ಗಳು ಸಂಬಂಧವಿಲ್ಲದ ಮಹಿಳೆಯರ ಧ್ವನಿಯನ್ನು ಹೊಂದಿದ್ದವು.
While this was taking place, they carefully observed the brain's reaction.
ಇದು ನಡೆಯುತ್ತಿರುವಾಗ ಅವರು ಮೆದುಳಿನ ಪ್ರತಿಕ್ರಿಯೆಗಳನ್ನು ಎಚ್ಚರಿಕೆಯಿಂದ ಗಮನಿಸಿದರು.
And amazingly, the children could recognize their mother's voice with exceptional precision.
ಮತ್ತು ಆಶ್ಚರ್ಯಕರವಾಗಿ ಮಕ್ಕಳು ತಮ್ಮ ತಾಯಂದಿರ ಧ್ವನಿಯನ್ನು ಅಸಾಧಾರಣ ನಿಖರತೆಯೊಂದಿಗೆ ಗುರುತಿಸಬಲ್ಲರು.
Even though it was such a short clip that they listened to, even it was less than a second long, they identified their mother's voice with ninety-seven percent accuracy.
ಅವರು ಆಲಿಸಿದ ಅಂತಹ ಸಣ್ಣ ಕ್ಲಿಪ್ ಕೂಡ ಒಂದು ಸೆಕೆಂಡ್ಗಿಂತ ಕಡಿಮೆಯಿದ್ದರೂ ಅವರು ತಮ್ಮ ತಾಯಿಯ ಧ್ವನಿಯನ್ನು ಶೇಕಡ ತೊಂಬತ್ತೇಳರಷ್ಟು ನಿಖರತೆಯೊಂದಿಗೆ ಗುರುತಿಸಿದ್ದಾರೆ.
The results of the M R I were also amazing.
ಎಂಆರ್ಐಯ ಫಲಿತಾಂಶಗಳು ಸಹ ಅದ್ಭುತವಾಗಿವೆ.
The brain was activated so much by the mother's voice rather than the strangers.
ಅಪರಿಚಿತರ ಧ್ವನಿಗಿಂತ ಹೆಚ್ಚಾಗಿ ತಾಯಂದಿರ ಧ್ವನಿಯಿಂದ ಮೆದುಳು ತುಂಬಾ ಸಕ್ರಿಯವಾಗಿದೆ.
So the mother's voice was doing so much for the brain.
ಹಾಗಾಗಿ ತಾಯಿಯ ಧ್ವನಿ ಮೆದುಳಿಗೆ ತುಂಬಾ ಕೆಲಸ ಮಾಡುತ್ತಿದೆ.
It was not only the primary auditory cortex that was activated, which has to do with the auditorial senses, but the mother's voice was activating several different regions of the child's brain.
ಇದು ಪ್ರಾಥಮಿಕ ಶ್ರವಣೇಂದ್ರಿಯ ಕಾರ್ಟೆಕ್ಸ್ಗೆ ಮಾತ್ರ ಸಕ್ರಿಯವಾಗಿಲ್ಲ, ಇದು ಶ್ರವಣೇಂದ್ರಿಯ ಇಂದ್ರಿಯಗಳೊಂದಿಗೆ ಸಂಬಂಧಿಸಿದೆ. ಆದರೆ ತಾಯಿಯ ಧ್ವನಿಯು ಮಗುವಿನ ಮೆದುಳಿನ ವಿವಿಧ ಪ್ರದೇಶಗಳನ್ನು ಸಕ್ರಿಯಗೊಳಿಸುತ್ತಿತ್ತು.
The amygdala is one of them, which has to do with emotion.
ಅಮಿಗ್ಡಾಲಾ ಅವುಗಳಲ್ಲಿ ಒಂದಾಗಿದೆ, ಇದು ಭಾವನೆಗಳಿಗೆ ಸಂಬಂಧಿಸಿದೆ.
It was affected and activated by the mother's voice.
ಇದು ತಾಯಿಯ ಧ್ವನಿಯಿಂದ ಪ್ರಭಾವಿತವಾಗಿದೆ ಮತ್ತು ಸಕ್ರಿಯವಾಗಿದೆ.
The mesolimbic pathway, reward pathway, and the, and the prefrontal auditorial, the prefrontal cortex was also affected by the mother's voice.
ಮೆಸೋಲಿಂಬಿಕ್ ರಿವಾರ್ಡ್ pathway ಮತ್ತು ಮಧ್ಯದ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಸಹ ತಾಯಿಯ ಧ್ವನಿಯಿಂದ ಪ್ರಭಾವಿತವಾಗಿದೆ.
And also the default mode network was also affected by the mother's voice.
ಮತ್ತು default mode network ಸಹ ತಾಯಿಯ ಧ್ವನಿಯಿಂದ ಪ್ರಭಾವಿತವಾಗಿದೆ.
And there's other areas of the brain affected as well, such as the places in the brain that are dealing with processing and receiving the sights of faces.
ಮತ್ತು ಮೆದುಳಿನ ಇತರ ಪ್ರದೇಶಗಳು ಸಹ ಪರಿಣಾಮ ಹೊಂದಿದೆ. ಉದಾಹರಣೆಗೆ ಮೆದುಳಿನಲ್ಲಿರುವ ಸ್ಥಳಗಳು ಸಂಸ್ಕರಣೆ ಮತ್ತು ಮುಖಗಳ ದೃಷ್ಟಿಯನ್ನು ಸ್ವೀಕರಿಸುತ್ತವೆ.
All these areas were affected, and they were activated by the mother's voice.
ಈ ಎಲ್ಲಾ ಪ್ರದೇಶಗಳು ಪರಿಣಾಮ ಬೀರಿದವು ಮತ್ತು ಅವು ತಾಯಿಯ ಧ್ವನಿಯಿಂದ ಸಕ್ರಿಯಗೊಂಡವು.
Even when the studies looked at how the children who were affected in all these areas of the brain, they had a better social communication skill when they were activated more by the mother's voice.
ತಾಯಿಯ ಧ್ವನಿಯನ್ನು ಕೇಳುವಾಗ ಈ ಎಲ್ಲಾ ಭಾಗಗಳಲ್ಲಿ ಮೆದುಳು ಹೆಚ್ಚು ಸಕ್ರಿಯವಾಗಿರುವ ಮಕ್ಕಳು ಉತ್ತಮ ಸಾಮಾಜಿಕ ಸಂವಹನ ಕೌಶಲ್ಯವನ್ನು ಹೊಂದಿರುವುದು ಕಂಡುಬಂದಿದೆ.
So reviewing these results, the lead author, Doctor Daniel Abrams, he said our mother's voice is helpful for not only the communication skills, but also our stability, our, also our ability to form personal relationships.
ಹಾಗಾಗಿ ಈ ಫಲಿತಾಂಶಗಳನ್ನು ಪರಿಶೀಲಿಸಿದ ಪ್ರಮುಖ ಲೇಖಕ ಡಾಕ್ಟರ್ Daniel Abrams ನಮ್ಮ ತಾಯಿಯ ಧ್ವನಿಯು ಸಂವಹನ ಕೌಶಲ್ಯಗಳಿಗೆ ಮಾತ್ರವಲ್ಲದೆ ವೈಯಕ್ತಿಕ ಸಂಬಂಧಗಳನ್ನು ರೂಪಿಸುವ ನಮ್ಮ ಸಾಮರ್ಥ್ಯಕ್ಕೂ ಸಹಕಾರಿಯಾಗಿದೆ ಎಂದು ಹೇಳಿದರು.
When children spend more time with their mothers, they listen to their mother's voice more.
ಮಕ್ಕಳು ತಮ್ಮ ತಾಯಿಯೊಂದಿಗೆ ಹೆಚ್ಚು ಸಮಯ ಕಳೆದರೆ ಮತ್ತು ಅವರ ತಾಯಿಯ ಧ್ವನಿಯನ್ನು ಹೆಚ್ಚು ಕೇಳಿದಾಗ ಅವರ ತಾಯಿಯ ಧ್ವನಿಯು ಅವರನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸುತ್ತದೆ ಮತ್ತು ಇತರರೊಂದಿಗೆ ಸಾಮರಸ್ಯದಿಂದ ಬದುಕುವಂತೆ ಮಾಡುತ್ತದೆ.
Their mother's voice is making them develop successfully and also live in harmony with others.
ಈ ರೀತಿಯಾಗಿ ತಾಯಿಯ ಧ್ವನಿಯು ನಮ್ಮ ಮೇಲೆ, ಮನುಷ್ಯರ ಮೇಲೆ ಹೆಚ್ಚಿನ ಪ್ರಭಾವ ಮತ್ತು ಪರಿಣಾಮವನ್ನು ಬೀರುತ್ತದೆ.
Like this, the mother's voice has a great impact and influence on us, human beings. Then is that only for our physical bodies?
ಹಾಗಾದರೆ ಅದು ದೈಹಿಕ ದೇಹಗಳಿಗೆ ಮಾತ್ರವೇ?
No, really? Yeah. So when we look in the Bible, in First Corinthians chapter fifteen, it is written, if there is a natural body, there must be a spiritual body.
ಹಾಗಾಗಿ ನಾವು ಸತ್ಯವೇದದಲ್ಲಿ ನೋಡಿದಾಗ ಒಂದು ಕೊರಿಂಥದವರಿಗೆ ಹದಿನೈದರಲ್ಲಿ ಹೀಗೆಂದು ಬರೆಯಲಾಗಿದೆ, ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು. ಪ್ರಾಕೃತ ದೇಹವಿರುವುದಾದರೆ ಆತ್ಮಿಕ ದೇಹವೂ ಇರುವುದು ಮತ್ತು ಪರಲೋಕದ ದೇಹಗಳು ಹಾಗೂ ದೈಹಿಕ ದೇಹಗಳು ಇವೆ.
And there are heavenly bodies as well as earthly bodies. Then we have an earthly body.
ಹಾಗಾದರೆ ನಾವು ದೈಹಿಕ ದೇಹಗಳನ್ನು ಹೊಂದಿದ್ದೇವೆ, ಆದರೆ ನಾವು ದೇವರಿಂದ ಪರಲೋಕದ ದೇಹವನ್ನು ಹೇಗೆ ಪಡೆಯಬಹುದು?
How can we receive the heavenly body from God?
ನಾವು ಪ್ರಕಟಣೆ ಅಧ್ಯಾಯ ನಾಲ್ಕು ವಚನ ಹನ್ನೊಂದು ಮತ್ತು ರೋಮಾಪುರದವರಿಗೆ ಅಧ್ಯಾಯ ಒಂದು ವಚನ ಇಪ್ಪತ್ತರಲ್ಲಿ ನೋಡಿದಾಗ ದೇವರ ಚಿತ್ತದಿಂದ ಸಮಸ್ತವನ್ನು ಸೃಷ್ಟಿಸಲಾಯಿತು ಮತ್ತು ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಆತನ ದೈವತ್ವವು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತವೆ ಎಂದು ಹೇಳುತ್ತದೆ.
When we look in Revelation chapter four eleven and Romans one twenty, it says, by God's will, all things were created. And God's invisible qualities, his divine nature, have been clearly seen and understood in what has been made. Or therefore, we can clearly understand how we can receive our heavenly body from how God allowed us our physical body.
ಆದ್ದರಿಂದ ದೇವರು ನಮ್ಮ ದೈಹಿಕ ದೇಹವನ್ನು ನಮಗೆ ಹೇಗೆ ಅನುಮತಿಸಿದರು ಎಂಬುದರ ಮೂಲಕ ನಾವು ಪರಲೋಕದ ದೇಹವನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬಹುದು. ನಿಮಗೆ ತಿಳಿದಿರುವಂತೆ ನಮ್ಮ ದೈಹಿಕ ತಾಯಂದಿರು ನಮ್ಮ ದೇಹಕ್ಕೆ ಜೀವವನ್ನು ನೀಡುತ್ತಾರೆ.
As you know, our physical mothers give our bodies life, but it's through a process of suffering,
ಆದರೆ ಇದು ನೋವಿನ ಪ್ರಕ್ರಿಯೆಯಾದ ರಕ್ತಸ್ರಾವ ಮತ್ತು ಗರ್ಭಾವಸ್ಥೆಯ ಮೂಲಕ ಕೂಡಿದೆ.
through the bloodshed in the pregnancy.
ಹಾಗಾಗಿ ತಾಯಿ ಅನುಭವಿಸುವ ಈ ನೋವು ಮಗುವಿನೊಂದಿಗೆ ಜೀವಿತಾವಧಿಯಲ್ಲಿ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ.
So this pain that a mother goes through creates a bond with a child that lasts a lifetime. And the Bible also says in Galatians chapter four, verse twenty-six, that Jerusalem that is above is free, and she is our, our mother.
ಮತ್ತು ಸತ್ಯವೇದವು ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರರಲ್ಲಿ ಹೀಗೆಂದು ಹೇಳುತ್ತದೆ, ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
She is the mother, our mother.
ಆಕೆ ಯಾರ ತಾಯಿ? ನಮ್ಮ ತಾಯಿ.
Then we don't call any woman mother, right?
ಹಾಗಾದರೆ ನಾವು ಯಾವುದೇ ಮಹಿಳೆಯನ್ನು ತಾಯಿ ಎಂದು ಕರೆಯುವುದಿಲ್ಲ ಅಲ್ಲವೇ?
We only call the woman that gives us our mother.
ನಮಗೆ ಜನ್ಮ ನೀಡಿದ ಸ್ತ್ರೀಯನ್ನು ಮಾತ್ರ ನಾವು ನಮ್ಮ ತಾಯಿ ಎಂದು ಕರೆಯುತ್ತೇವೆ. ಆದ್ದರಿಂದ ನಮ್ಮ ಆತ್ಮಕ್ಕೆ ಜನ್ಮ ನೀಡುವ ಸ್ತ್ರೀ ಆಕೆ ಮಾತ್ರ ನಮ್ಮ ಆಧ್ಯಾತ್ಮಿಕ ತಾಯಿ.
Therefore, the woman that gives birth to our soul, she is the only one that is our spiritual mother. So the Bible clearly explains and testifies that just as our bodies are given life from our physical mothers, our soul is given life from our spiritual mother.
ನಮ್ಮ ದೇಹಕ್ಕೆ ನಮ್ಮ ದೈಹಿಕ ತಾಯಂದಿರಿಂದ ಜೀವವನ್ನು ನೀಡುವಂತೆಯೇ ನಮ್ಮ ಆತ್ಮಕ್ಕೆ ನಮ್ಮ ಆಧ್ಯಾತ್ಮಿಕ ತಾಯಿಯಿಂದ ಜೀವವನ್ನು ನೀಡಲಾಗಿದೆ ಎಂದು ಸತ್ಯವೇದವು ಸ್ಪಷ್ಟವಾಗಿ ವಿವರಿಸುತ್ತದೆ ಮತ್ತು ಸಾಕ್ಷೀಕರಿಸುತ್ತದೆ. ದೇವರು ನಮ್ಮ ಭೂಲೋಕದ ತಾಯಂದಿರನ್ನು ಪರಲೋಕದ ಚಿತ್ತದಿಂದ ಸೃಷ್ಟಿಸಿದರು.
So God created the earthly mothers by the heavenly will, so we can understand about our heavenly mother.
ಹಾಗಾಗಿ ನಾವು ನಮ್ಮ ಪರಲೋಕದ ತಾಯಿಯ ಬಗ್ಗೆ ಅರ್ಥಮಾಡಿಕೊಳ್ಳಬಹುದು.
So the first experiment we looked at was a scientific evidence that proves our physical mothers remove stress by their voice, even though we're living in this chaotic world, and they make us feel loved.
ಆದ್ದರಿಂದ ನಾವು ನೋಡಿದ ಮೊದಲ ಪ್ರಯೋಗವೆಂದರೆ, ನಾವು ಈ ಅಸ್ತವ್ಯಸ್ತವಾಗಿರುವ ಲೋಕದಲ್ಲಿ ಜೀವಿಸುತ್ತಿದ್ದರೂ ಸಹ ನಮ್ಮ ದೈಹಿಕ ತಾಯಂದಿರು ತಮ್ಮ ಧ್ವನಿಯಿಂದ ಒತ್ತಡವನ್ನು ತೆಗೆದುಹಾಕುತ್ತಾರೆ ಎಂದು ಸಾಬೀತುಪಡಿಸುವ ವೈಜ್ಞಾನಿಕ ಪುರಾವೆಯಾಗಿದೆ. ಮತ್ತು ಅವರು ನಮ್ಮನ್ನು ಪ್ರೀತಿಸುವಂತೆ ಮಾಡುತ್ತಾರೆ. ಆದ್ದರಿಂದ ನಮ್ಮ ಪರಲೋಕದ ತಾಯಿಯ ಧ್ವನಿಯು ನಮ್ಮ ಪಾಪಗಳಿಂದ ಉಂಟಾದ ನೋವನ್ನು ತೆಗೆದುಹಾಕುತ್ತದೆ ಮತ್ತು ನಮ್ಮ ಆತ್ಮಗಳನ್ನು ಶುದ್ಧೀಕರಿಸುತ್ತದೆ ಹಾಗೂ ನಮ್ಮನ್ನು ಪ್ರೀತಿಸುವಂತೆ ಮಾಡುತ್ತದೆ.
Therefore, our heavenly mother, her voice removes and cleanses our soul from pain caused by our sins and makes us feel loved. The second experiment, it identifies the fact that our earthly mother's voice holds the greatest impact on developing our life and us becoming, you know, emotionally stable and overall good.
ಎರಡನೆಯ ಪ್ರಯೋಗವು ನಮ್ಮ ದೈಹಿಕ ತಾಯಿಯ ಧ್ವನಿಯು ನಮ್ಮ ಜೀವನವನ್ನು ಅಭಿವೃದ್ಧಿಪಡಿಸುವುದರಲ್ಲಿ ಹೆಚ್ಚಿನ ಪ್ರಭಾವವನ್ನು ಹೊಂದಿದೆ ಮತ್ತು ನಾವು ಭಾವನಾತ್ಮಕವಾಗಿ ಸ್ಥಿರವಾಗಿರುತ್ತೇವೆ ಮತ್ತು ಒಟ್ಟಾರೆಯಾಗಿ ಉತ್ತಮವಾಗುತ್ತೇವೆ ಎಂಬ ಅಂಶವನ್ನು ಇದು ಗುರುತಿಸುತ್ತದೆ.
This shows that our heavenly mother's voice has the greatest authority to transform, recreate us, and complete us by her every word.
ನಮ್ಮ ಪರಲೋಕ ತಾಯಿಯ ಧ್ವನಿಯು ನಮ್ಮನ್ನು ಪರಿವರ್ತಿಸಲು, ಪುನಃ ಸೃಷ್ಟಿಸಲು ಮತ್ತು ಅವರ ಪ್ರತಿಯೊಂದು ಮಾತಿನಿಂದ ನಮ್ಮನ್ನು ಪೂರ್ಣಗೊಳಿಸಲು ಹೆಚ್ಚು ಅಧಿಕಾರವನ್ನು ಹೊಂದಿದೆ ಎಂದು ಇದು ತೋರಿಸುತ್ತದೆ. ಎಲ್ಲ ವಿಷಯಗಳನ್ನು ಎಚ್ಚರಿಕೆಯಿಂದ ಪರಿಗಣಿಸಿ, ನಾವು ನಮ್ಮ ಪರಲೋಕದ ತಾಯಿಯ ಧ್ವನಿಯನ್ನು ಆಲಿಸಿದಾಗ ಮತ್ತು ಅನುಸರಿಸಿದಾಗ ಪ್ರತಿಯೊಂದು ವೈಯಕ್ತಿಕ ಸಮಸ್ಯೆಯನ್ನು ಪರಿಹರಿಸಬಹುದು.
Considering all these things carefully, every personal problem can be solved when we listen and follow our heavenly mother's voice. Her voice rewires our brain.
ಅವರ ಧ್ವನಿ ನಮ್ಮ ಮೆದುಳನ್ನು ಏರ್ಪಡಿಸುತ್ತದೆ. ಇದು ನಮ್ಮ ಆತ್ಮಗಳನ್ನು ಪುನಃ ಸೃಷ್ಟಿಸುತ್ತದೆ.
It recreates our soul. Then, according to the scientific evidence, what does the world need to solve all the problems originating from a lack of communication and broken harmony?
ನಂತರ ವೈಜ್ಞಾನಿಕ ಪುರಾವೆಗಳ ಪ್ರಕಾರ ಸಂವಹನದ ಕೊರತೆ ಮತ್ತು ಒಡೆದುಹೋದ ಸಾಮರಸ್ಯದಿಂದ ಉದ್ಭವಿಸುವ ಎಲ್ಲಾ ಸಮಸ್ಯೆಗಳಿಗೆ ಲೋಕವು ಏನನ್ನು ಪರಿಹರಿಸಬೇಕು?
We need to hear our mother's voice.
ನಾವು ನಮ್ಮ ಪರಲೋಕ ತಾಯಿಯ ಧ್ವನಿಯನ್ನು ಕೇಳಬೇಕಾಗಿದೆ.
Truly, heavenly mother's voice resounds throughout all the universe.
ನಿಜವಾಗಿಯೂ ಪರಲೋಕ ತಾಯಿಯ ಧ್ವನಿ ಇಡೀ ವಿಶ್ವದಲ್ಲಿ ಪ್ರತಿಧ್ವನಿಸುತ್ತದೆ.
The Bible even foretells the day when the spiritual mother from heaven will come down to this earth.
ಆಧ್ಯಾತ್ಮಿಕ ತಾಯಿ ಪರಲೋಕದಿಂದ ಈ ಭೂಮಿಗೆ ಬರುವ ದಿನವನ್ನು ಸಹ ಸತ್ಯವೇದವು ಮುಂತಿಳಿಸುತ್ತದೆ.
In Revelation chapter twenty-one, verse nine, come.
ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ಒಂಬತ್ತರಲ್ಲಿ ಬಾ ಎಂದು ಯೋಹಾನನಿಗೆ ಹೇಳಲಾಯಿತು. ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ.
John was told, come, I will show you the bride, the wife of the Lamb.
ದೇವರಾತ್ಮವಶನಾದ ನನ್ನನ್ನು ಎತ್ತರವಾದ ದೊಡ್ಡ ಬೆಟ್ಟಕ್ಕೆ ಎತ್ತಿಕೊಂಡು ಹೋಗಿ ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು.
And he carried me away in the spirit to a mountain great and high, and showed me the holy city, Jerusalem, coming down out of heaven from God. The Bible depicts clearly and vividly the description of our heavenly mother coming down out of heaven to this
ಪರಲೋಕದಿಂದ ಈ ಭೂಮಿಗೆ ಬರುವ ನಮ್ಮ ಪರಲೋಕ ತಾಯಿಯ ವಿವರಣೆಯನ್ನು ಸತ್ಯವೇದವು ಖಚಿತವಾಗಿ ಮತ್ತು ಸ್ಪಷ್ಟವಾಗಿ ಚಿತ್ರಿಸುತ್ತದೆ.
Then why does she need to come down to this earth?
ಹಾಗಾದರೆ ಅವರು ಈ ಭೂಮಿಗೆ ಏಕೆ ಬರಬೇಕು?
We need to hear her voice.
ನಾವು ಅವರ ಧ್ವನಿಯನ್ನು ಕೇಳಬೇಕು.
So the Bible shows us our Heavenly Mother will appear on the earth in the flesh so that we could hear her voice.
ಹಾಗಾಗಿ ಸತ್ಯವೇದವು ನಮ್ಮ ಪರಲೋಕದ ತಾಯಿ ಶರೀರದಲ್ಲಿ ಭೂಮಿಯ ಮೇಲೆ ಕಾಣಿಸಿಕೊಳ್ಳುತ್ತಾರೆ, ಹಾಗಾಗಿ ನಾವು ಅವರ ಧ್ವನಿಯನ್ನು ಕೇಳಬಹುದು ಎಂದು ತೋರಿಸುತ್ತದೆ.
As if the biblical evidence was not enough, God has given us even scientific evidence so that we can realize why God told us our spiritual mother will come down out of heaven to this earth.
ಸತ್ಯವೇದದ ಪುರಾವೆಗಳು ಸಾಕಾಗುವುದಿಲ್ಲ ಎಂಬಂತೆ ದೇವರು ನಮಗೆ ವೈಜ್ಞಾನಿಕ ಪುರಾವೆಗಳನ್ನು ಸಹ ನೀಡಿದ್ದಾರೆ. ಇದರಿಂದಾಗಿ ನಮ್ಮ ಆಧ್ಯಾತ್ಮಿಕ ತಾಯಿ ಪರಲೋಕದಿಂದ ಈ ಭೂಮಿಗೆ ಬರುತ್ತಾರೆ ಎಂದು ದೇವರು ನಮಗೆ ಏಕೆ ಹೇಳಿದರು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು.
So she has appeared in the flesh so we could hear her resounding voice that impacts us like no one else and changes us so that we could be saved and be her children.
ಅವರು ಶರೀರದಲ್ಲಿ ಕಾಣಿಸಿಕೊಂಡಿದ್ದಾರೆ, ಹಾಗಾಗಿ ನಾವು ಆಕೆಯ ಪ್ರತಿಧ್ವನಿಸುವ ಧ್ವನಿಯನ್ನು ಕೇಳಬಹುದು. ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ನಮ್ಮನ್ನು ಬದಲಾಯಿಸುತ್ತದೆ. ಹಾಗಾಗಿ ನಾವು ರಕ್ಷಣೆ ಹೊಂದಬಹುದು ಮತ್ತು ಅವರ ಮಕ್ಕಳಾಗಬಹುದು.
Therefore, in any moment, Heavenly Mother can make us, who are the least, the strongest, us who are the weakest, a mighty nation, when we know, when we obey, and when we absolutely believe our Heavenly Mother.
ಆದ್ದರಿಂದ ನಾವು ಪರಲೋಕ ತಾಯಿಯನ್ನು ತಿಳಿದಾಗ, ವಿಧೇಯರಾದಾಗ ಮತ್ತು ಪರಿಪೂರ್ಣವಾಗಿ ನಂಬಿದಾಗ, ಯಾವುದೇ ಕ್ಷಣದಲ್ಲಿ ಚಿಕ್ಕವರಾದ ನಮ್ಮನ್ನು ಬಲಿಷ್ಠರನ್ನಾಗಿ, ಕನಿಷ್ಠರಾದ ನಮ್ಮನ್ನು ಬಲವಾದ ಜನಾಂಗವನ್ನಾಗಿ ಪರಲೋಕ ತಾಯಿ ಮಾಡುವರು.
In conclusion, it's an undeniable fact.
ಮುಕ್ತಾಯದಲ್ಲಿ ಇದು ನಿರಾಕರಿಸಲಾಗದ ಸತ್ಯಸಂಗತಿಯಾಗಿದೆ. ನಮ್ಮ ಪ್ರಯೋಜನಕ್ಕಾಗಿ ಮತ್ತು ನಮ್ಮ ಸುತ್ತಲಿರುವವರ ಪ್ರಯೋಜನಕ್ಕಾಗಿ ಸಾಧ್ಯವಾದಷ್ಟು ನಮ್ಮ ಪರಲೋಕ ತಾಯಿಯ ಧ್ವನಿಯನ್ನು ನಾವು ಹೆಚ್ಚಾಗಿ ಕೇಳಬೇಕಾಗಿದೆ.
We desperately need to hear our Heavenly Mother's voice as much as possible for the benefit of us and for the benefit of those around us. Then why does Heavenly Mother's voice have an unparalleled impact on us?
ಹಾಗಾದರೆ ಪರಲೋಕದ ತಾಯಿಯ ಧ್ವನಿಯು ನಮ್ಮ ಮೇಲೆ ಏಕೆ ಅಪ್ರತಿಮ ಪ್ರಭಾವವನ್ನು ಬೀರುತ್ತದೆ?
As our physical mothers create an unbreakable bond with us through the painful suffering for nine months, our spiritual mother from heaven creates, recreates us through her hidden sacrifice for six thousand years in order to complete us and make us into her children through her love, her untiring love that she has given us through her words from her voice.
ನಮ್ಮ ದೈಹಿಕ ತಾಯಂದಿರು ಒಂಬತ್ತು ತಿಂಗಳ ಕಾಲ ತಮ್ಮ ನೋವಿನ ಸಂಕಟದ ಮೂಲಕ ನಮ್ಮೊಂದಿಗೆ ಮುರಿಯಲಾಗದ ಬಂಧವನ್ನು ಸೃಷ್ಟಿಸಿದಂತೆ, ಪರಲೋಕದ ನಮ್ಮ ಆಧ್ಯಾತ್ಮಿಕ ತಾಯಿ ಆರು ಸಾವಿರ ವರ್ಷಗಳ ಕಾಲ ತನ್ನ ಗುಪ್ತ ತ್ಯಾಗದ ಮೂಲಕ ನಮ್ಮನ್ನು ಮರುಸೃಷ್ಟಿಸುತ್ತಾರೆ ಮತ್ತು ನಮ್ಮನ್ನು ಪೂರ್ಣಗೊಳಿಸಲು ಹಾಗೂ ತನ್ನ ಆಯಾಸಗೊಳ್ಳದ ಪ್ರೀತಿಯ ಮೂಲಕ ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡಲು ತನ್ನ ಧ್ವನಿಯಿಂದ ತನ್ನ ಮಾತುಗಳ ಮೂಲಕ ನಮಗೆ ನೀಡಿದ್ದಾರೆ.
Then is there any sound, any music, any voice that is better, more beneficial for us to hear than our Heavenly Mother's voice?
ಹಾಗಾದರೆ ನಮ್ಮ ಪರಲೋಕ ತಾಯಿಯ ಧ್ವನಿಗಿಂತ ನಮಗೆ ಕೇಳಲು ಉತ್ತಮವಾದ, ಹೆಚ್ಚು ಪ್ರಯೋಜನಕಾರಿಯಾದ ಯಾವುದೇ ಶಬ್ದ, ಯಾವುದೇ ಸಂಗೀತ, ಯಾವುದೇ ಧ್ವನಿ ಇದೆಯೇ?
According to the concrete evidence, I think this time you know the answer.
ನಿರ್ದಿಷ್ಟ ಪುರಾವೆಯ ಪ್ರಕಾರ ಈ ಬಾರಿ ನಿಮಗೆ ಉತ್ತರ ತಿಳಿದಿದೆ ಎಂದು ನಾನು ಭಾವಿಸುತ್ತೇನೆ.
Thank you, Heavenly Mother, so much for giving us your undying love and your patience and your sacrifice.
ನಿಮ್ಮ ತ್ಯಾಗದ ಮೂಲಕ ನಿಮ್ಮ ನಿರಂತರ ಪ್ರೀತಿ ಮತ್ತು ನಿಮ್ಮ ತಾಳ್ಮೆಯನ್ನು ನಮಗೆ ನೀಡಿದ್ದಕ್ಕಾಗಿ ಪರಲೋಕ ತಾಯಿಗೆ ಅಧಿಕವಾದ ಕೃತಜ್ಞತೆಗಳು.